ನಮಸ್ತೆ ವೀಕ್ಷಕರೇ, ನಮ್ಮ ಸೂರ್ಯೋದಯ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ಅಂಬೆಯು ಶಿಖಂಡಿಯಾದುದರ ಬಗ್ಗೆ ತಿಳಿದುಕೊಳ್ಳೋಣ. ಅಂಬೆ ಶಾಲ್ವಾ ರಾಜ್ಯಕ್ಕೆ ಪ್ರಯಾಣ ಮಾಡಿದಳು ಮತ್ತು ಶಾಲ್ವಾದ ರಾಜ ಬ್ರಹ್ಮದತ್ತನನ್ನು ಭೇಟಿಯಾದಳು ಮತ್ತು ಹೇಳಿದಳು, ರಾಜ, ನಾನು ಚಿಕ್ಕವಳಿದ್ದಾಗಿನಿಂದಲೂ ನಿನ್ನನ್ನೇ ವರಿಸುವುದಾಗಿ ನಿಶ್ಚಯಿಸಿದ್ದೇನೆ. ರಾಜನೇ, ನೋಡು ನನ್ನನ್ನು. ಸ್ವಯಂವರ ಮಂಟಪದಲ್ಲಿ ನಿನಗೆ ಮಾಲೆ ಹಾಕಲು ತವಕದಲ್ಲಿದ್ದವಳನ್ನು ನನ್ನ ತಂಗಿಯರೊಡನೆ ಭೀಷ್ಮನು ಬಲಾತ್ಕಾರದಿಂದ ಕರೆದೊಯ್ದ. ಆದರೆ ಹಸ್ತಿನಾಪುರಕ್ಕೆ ತಲುಪಿದೊಡನೆ ಭೀಷ್ಮನಿಗೆ ನಾನು ಈಗಾಗಲೇ ನನ್ನ ಪತಿಯನ್ನು ಆರಿಸಿಕೊಂಡಿರುವುದಾಗಿ ತಿಳಿಸಿದೆ ಮತ್ತು ಭೀಷ್ಮನ ಅನುಮತಿಯನ್ನು ಪಡೆದುಕೊಂಡೇ ನಿನ್ನಲ್ಲಿಗೆ ಬಂದಿದ್ದೇನೆ. ನಿನ್ನನ್ನು ಪ್ರೀತಿಸುತ್ತಿರುವ ನನ್ನನ್ನು ಪರಿಗ್ರಹಿಸು. ಅಂಬೆಯ ಮಾತಿಗೆ ಶಾಲ್ವನು ಜೋರಾಗಿ ನಕ್ಕನು. ನಿನ್ನನ್ನು ಸ್ವೀಕರಿಸುವುದೇ? ಶತ್ರುವಿನಿಂದ ಉಡುಗೊರೆ ತೆಗೆದುಕೊಳ್ಳಲು ನೀನೇನು ನನ್ನನ್ನು ಭಿಕ್ಷುಕ ಎಂದುಕೊಂಡಿದ್ದೀಯಾ? ಭೀಷ್ಮನು ನಿನ್ನನ್ನು ಕೈಹಿಡಿದು ಎಳೆದೊಯ್ದಿರುವನು. ಪರಪುರುಷನಿಂದ ಸ್ಪರ್ಶಿಸಲ್ಪಟ್ಟ ನಿನ್ನನ್ನು ನಾನು ಸ್ವೀಕರಿಸಲಾರೆ. ಭೀಷ್ಮನು ನಮ್ಮೆಲ್ಲರನ್ನು ಜಯಿಸಿ ನಿನ್ನನ್ನು ಯುದ್ಧದಲ್ಲಿ ಗೆದ್ದಿದ್ದಾನೆ. ಕ್ಷತ್ರಿಯ ಧರ್ಮದ ಪ್ರಕಾರ ಕನ್ಯೆಯನ್ನು ಯಾರು ಯುದ್ಧದಲ್ಲಿ ಗೆದ್ದುಕೊಳ್ಳುವರೋ ಅವರೇ ಅವಳ ಒಡೆಯನಾಗುವನು. ನೀನೀಗ ಭೀಷ್ಮನ ಸ್ವತ್ತು, ಅವನೇ ನಿನ್ನ ಪತಿ. ನೀನು ಭೀಷ್ಮನಲ್ಲಿಗೆ ಹೋಗಿ ಅವನನ್ನೇ ವಿವಾಹವಾಗಬೇಕು. ನಾನು ನಿನ್ನನ್ನು ಪರಿಗ್ರಹಿಸಲಾರೆ ಎಂದು ಬಿಟ್ಟನು. ನೋವು, ಅಪಮಾನ ಎರಡನ್ನೂ ಹೃದಯದಲ್ಲಿ ತುಂಬಿಕೊಂಡು ಅಂಬೆಯು ಪುನಃ ಹಸ್ತಿನಾಪುರಕ್ಕೆ ಬಂದು ಭೀಷ್ಮನೆದುರಿಗೆ ನಿಂತಳು. ಮುಖವು ಕೆಂಪಾಗಿ ಕಣ್ಣೀರು ಧಾರೆ ಧಾರೆಯಾಗಿ ಹರಿಯುತ್ತಿತ್ತು. ಎಳೆಯ ಹುಡುಗಿಯ ಪರಿಸ್ಥಿತಿ ಭೀಷ್ಮನನ್ನು ಕಂಗೆಡಿಸಿತು. ಭೀಷ್ಮ ಕೇಳಿದನು, ಏಕಮ್ಮ, ಏನಾಯಿತು? ನಾನು ನಿನ್ನನ್ನು ನಿನ್ನ ಇಚ್ಛೆಯ ಪ್ರಕಾರ ಬ್ರಹ್ಮದತ್ತನಲ್ಲಿಗೆ ಕಳುಹಿಸಿದ್ದೇನಲ್ಲವೇ? ಇನ್ನೇಕೆ ಹಿಂತಿರುಗಿ ಬಂದೆ? ಆಗ ಅಂಬೆ ಹೇಳಿದಳು, ಭೀಷ್ಮ, ನೀನು ನನ್ನ ಬಲಗೈ ಹಿಡಿದು ಹಸ್ತಿನಾಪುರಕ್ಕೆ ಎಳೆದು ತಂದಿರುವುದರಿಂದ ನೀನೇ ನನ್ನನ್ನು ವಿವಾಹವಾಗಬೇಕು. ಈಗ ನಾನು ಶಾಲ್ವರಾಜನಿಗೆ ಸಹೋದರಿಯ ಸಮಾನಳಂತೆ. ಈಗ ನನಗೆ ಬೇರೆ ಗತಿಯಿಲ್ಲ. ನೀನೇ ನನಗೆ ಬಾಳನ್ನು ಕೊಡಬೇಕು. ನನ್ನ ಸ್ತ್ರೀತ್ವವು ವ್ಯರ್ಥವಾಗದಂತೆ ನನ್ನನ್ನು ಮದುವೆಯಾಗು. ಅಂಬೆಯ ಮಾತು ಕೇಳಿ ಭೀಷ್ಮನ ಹೃದಯ ತಲ್ಲಣಿಸಿತು. ಕರುಣೆ ಉಕ್ಕಿ ಹರಿಯಿತು. ಗಂಟಲು ಉಬ್ಬಿ ಬಂದಿತು. ಕಣ್ಣು ಮಂಜಾಯಿತು. ಭೀಷ್ಮನ ಬಾಯಿಂದ ಮಾತೇ ಹೊರಡಲಿಲ್ಲ. ಆದರೆ ತನ್ನಂಥವನು ಕಣ್ಣೀರು ಹಾಕುವುದು ತರವೇ? ತನ್ನಿಂದ ಈ ಹುಡುಗಿಯ ಬಾಳು ಹೀಗಾಯಿತಲ್ಲ ಎಂಬ ವ್ಯಥೆ ಅವನನ್ನು ತುಂಬಿಕೊಂಡಿತ್ತು. ಸಾವಧಾನದಿಂದ ಭೀಷ್ಮನು, ಅಂಬೆ, ನಡೆದ ಘಟನೆಗಳಿಂದ ನನಗೆ ದುಃಖವಾಗಿದೆ. ಆದರೆ ನಾನು ಆಜನ್ಮ ಬ್ರಹ್ಮಚರ್ಯವನ್ನು ಪಾಲಿಸುತ್ತಿದ್ದೇನೆ. ಆದ್ದರಿಂದ ನಿನ್ನನ್ನಾಗಲಿ ಬೇರೆ ಸ್ತ್ರೀಯರನ್ನಾಗಲಿ ನಾನು ವಿವಾಹವಾಗಲು ಸಾಧ್ಯವಿಲ್ಲ. ಅನ್ಯ ಪುರುಷನಲ್ಲಿ ಮನಸ್ಸಿಟ್ಟ ನಿನ್ನನ್ನು ನನ್ನ ತಮ್ಮನಿಗೂ ಸ್ವೀಕರಿಸಲಾರೆ. ನೀನು ಪತಿಯನ್ನು ಆರಿಸಿಕೊಂಡ ವಿಷಯವನ್ನು ಕಾಶಿಯಲ್ಲೇ ಹೇಳಿಬಿಟ್ಟಿದ್ದರೆ ಹೀಗೆಲ್ಲ ಆಗುತ್ತಿರಲಿಲ್ಲ. ಆದರೆ ವಿಧಿಯ ಆಟವನ್ನು ಬಲ್ಲವರಾರು? ನೀನು ಬ್ರಹ್ಮದತ್ತನಲ್ಲಿಗೆ ಇನ್ನೊಮ್ಮೆ ಹೋಗಿ ಒತ್ತಾಯ ಮಾಡಿ ನೋಡು. ಪ್ರತಿಜ್ಞೆಯೊಂದು ಇಲ್ಲದಿದ್ದರೆ ಪರಿಸ್ಥಿತಿ ಬೇರೆಯಾಗಿರುತ್ತಿತ್ತು. ಅಂಬೆಯು ವಿಧ ವಿಧವಾಗಿ ಭೀಷ್ಮನನ್ನು ಒಲಿಸಲು ಪ್ರಯತ್ನಿಸಿದಳು. ಆದರೆ ಪ್ರಯೋಜನವಾಗಲಿಲ್ಲ.
ಅವಳು ಮರಳಿ ಬ್ರಹ್ಮದತ್ತನಲ್ಲಿಗೆ ಬಂದು ಬೇಡಿಕೊಂಡರೂ ಅವನು ಕೂಡ ಒಪ್ಪಲಿಲ್ಲ. ಕಮಲಮುಖಿಯಾದ ಅಂಬೆಯು ಇತ್ತ ಭೀಷ್ಮನೂ ಇಲ್ಲ, ಅತ್ತ ಬ್ರಹ್ಮದತ್ತನೂ ಇಲ್ಲವಾಗಿ ಏನು ಮಾಡಬೇಕೆಂದು ತೋಚದೆ 6 ವರ್ಷಗಳ ಕಾಲ ಮನಃಶಾಂತಿ ಇಲ್ಲದೆ ತೊಳಲಾಡಿದಳು. ಅವಳು ಸಹಜ ಮೃದು ಸ್ವಭಾವದವಳಾಗಿದ್ದಳು. ಆದರೆ ತನ್ನ ದುಸ್ಥಿತಿಗೆ ಕಾರಣನಾದ ಭೀಷ್ಮನ ಮೇಲೆ ದ್ವೇಷವನ್ನು ಹೃದಯದಲ್ಲಿ ತುಂಬಿಕೊಂಡು ಅಂಬೆಯು ಕಾಡಿಗೆ ಹೋದಳು. ಅಲ್ಲಿದ್ದ ಋಷಿಗಳ ಮುಂದೆ ತನಗೆ ಒದಗಿದ ದುರ್ಗತಿಯನ್ನು ವಿವರಿಸಿದಳು. ಅವರೊಡನಿದ್ದು ತಾನೂ ಕೂಡ ತಪಸ್ಸು ಮಾಡುವೆನೆಂದಳು. ಅವರು ಸಂದಿಗ್ಧಕ್ಕೆ ಸಿಲುಕಿದರು. ಎಳೆ ವಯಸ್ಸಿನ ಮದುವೆಯಾಗದ ಹುಡುಗಿ ತಪಸ್ವಿಗಳಾದ ತಮ್ಮ ನಡುವೆ ಉಳಿಯುವುದು ಅವರಿಗೆ ಬೇಕಿರಲಿಲ್ಲ. ಏನು ಹೇಳಬೇಕೆಂದು ತೋಚದಿದ್ದಾಗ ಅದೃಷ್ಟವಶಾತ್ ಅಂಬೆಯ ಅಜ್ಜನಾದ ಹೋತ್ರವಹನ ಆ ಆಶ್ರಮಕ್ಕೆ ಬಂದನು. ನಡೆದ ದುರಂತವನ್ನು ಕೇಳಿದ ಅವನು ಅವಳನ್ನು ಸಮಾಧಾನಪಡಿಸಿದ. ಮಹಾತ್ಮನಾದ ಭಾರ್ಗವನು ನನ್ನ ಮಿತ್ರನಾಗಿದ್ದಾನೆ. ಭೀಷ್ಮನು ಅವನ ಶಿಷ್ಯ. ನಾನು ಅವನಿಗೆ ಹೇಳುತ್ತೇನೆ. ಅವನು ಗುರುವಿನ ಮಾತನ್ನು ಮೀರಲಾರ. ಕೆಲವು ದಿನಗಳ ನಂತರ ಭಾರ್ಗವನು ಆ ಮಾರ್ಗವಾಗಿ ಕಾಡಿಗೆ ಬಂದನು. ಹೋತ್ರವಹನನು ಅಂಬೆಯ ದಾರುಣ ಕಥೆಯನ್ನು ಅವನಿಗೆ ಹೇಳಿದನು. ಮಹರ್ಷಿಗೆ ಅಯ್ಯೋ ಪಾಪ ಎನಿಸಿತು. ಮತ್ತು ಮಹರ್ಷಿಯು, ನಾನು ಖಂಡಿತವಾಗಿಯೂ ಈ ಬಗ್ಗೆ ಭೀಷ್ಮನೊಂದಿಗೆ ಮಾತನಾಡುತ್ತೇನೆ. ನಿನ್ನನ್ನು ವಿವಾಹವಾಗುವಂತೆ ನಾನು ಅವನಿಗೆ ಹೇಳಿದರೆ ಅವನು ಗುರುವಾದ ನನ್ನ ಮಾತನ್ನು ತಿರಸ್ಕರಿಸಲಾರ ಎಂದು ಅಂಬೆಗೆ ಸಮಾಧಾನಪಡಿಸಿದ. ನಂತರ ಭಾರ್ಗವನು ತನ್ನ ಪ್ರೀತಿಯ ಶಿಷ್ಯನಾದ ಭೀಷ್ಮನಿಗೆ ತನ್ನನ್ನು ಬಂದು ಭೇಟಿಯಾಗುವಂತೆ ಹೇಳಿ ಕಳುಹಿಸಿದನು. ಭೀಷ್ಮನು ತನ್ನ ಗುರುವಿನ ಕರೆಗೆ ಓಡಿ ಬಂದನು ಮತ್ತು ಅವರ ಪಾದಕ್ಕೆರಗಿ, ಗುರುವೇ, ನನ್ನನ್ನು ಕರೆಸಿದ ಕಾರಣವೇನು? ನನ್ನಿಂದ ಏನಾಗಬೇಕು ಎನ್ನುತ್ತಲೇ ಭಾರ್ಗವನು ಅವನನ್ನು ಹಿಡಿದೆತ್ತಿ ಆಲಂಗಿಸಿಕೊಂಡನು. ಮಗು, ಕಷ್ಟದಲ್ಲಿರುವ ಒಬ್ಬರಿಗೆ ನಿನ್ನಿಂದ ಸಹಾಯವಾಗಬೇಕಾಗಿದೆ. ಈ ಸುಂದರಿಯನ್ನು ನೀನು ನೋಡಿರುವೆಯಾ? ಭೀಷ್ಮನು ತಿರುಗಿ ನೋಡಿದನು. ಅಲ್ಲಿ ಅಂಬೆ ನಿಂತಿದ್ದಳು. ಭೀಷ್ಮನು, ಗುರುವೇ, ಇವಳ ಪರಿಚಯ ನನಗಿದೆ. ಇವಳಿಗೆ ವಿಧಿ ಮೋಸ ಮಾಡಿತು. ಅವಳು ಬ್ರಹ್ಮದತ್ತನನ್ನು ಮದುವೆಯಾಗಲು ಬಯಸಿದ್ದಳು. ಆದರೆ ಅವನು ಒಪ್ಪಲಿಲ್ಲ. ನನ್ನ ಪ್ರತಿಜ್ಞೆಯಿಂದಾಗಿ ನಾನು ಕೂಡ ಅವಳನ್ನು ವಿವಾಹವಾಗಲು ಸಾಧ್ಯವಾಗಲಿಲ್ಲ. ಆದರೆ ಈಗ ನೀವು ನನ್ನನ್ನು ಬರ ಹೇಳಿದುದಕ್ಕೂ ಇದಕ್ಕೂ ಏನು ಸಂಬಂಧ? ಆಗ ಮಹರ್ಷಿ ಹೇಳಿದರು, ನೀನು ಅವಳನ್ನು ಪರಿಗ್ರಹಿಸುವಂತೆ ಮಾಡುವೆ ಎಂದು ನಾನು ಅವಳಿಗೆ ಮಾತು ಕೊಟ್ಟಿದ್ದೇನೆ. ನೀನು ನನ್ನ ಮಾತನ್ನು ನಡೆಸಿಕೊಡಬೇಕು. ಅಂಬೆಯನ್ನು ನೀನು ಮದುವೆಯಾಗಬೇಕು. ಭೀಷ್ಮನು ದುಃಖದ ಕಣ್ಣುಗಳಿಂದ ತನ್ನ ಗುರುವನ್ನು ನೋಡುತ್ತಾ, ಗುರುದೇವ, ನೀವು ನನ್ನ ಘೋರ ಪ್ರತಿಜ್ಞೆಯನ್ನು ಬಲ್ಲಿರಿ. ನಾನು ವಿವಾಹವಾಗಲಾರೆ. ಗುರುವಿನ ಮಾತನ್ನು ನಡೆಸುವುದು ಶಿಷ್ಯನ ಕರ್ತವ್ಯವೆಂದು ಭೀಷ್ಮನ ಮನವೊಲಿಸಲು ಮಹರ್ಷಿಗಳು ಎಷ್ಟೇ ಪ್ರಯತ್ನಿಸಿದರೂ ಫಲಿಸಲಿಲ್ಲ. ಭೀಷ್ಮನು ಏನು ಮಾಡಿದರೂ ತನ್ನ ಪ್ರತಿಜ್ಞೆಯನ್ನು ಮುರಿಯಲು ಒಪ್ಪಲಿಲ್ಲ. ಮಹರ್ಷಿಯ ಕೋಪ ಮೇರೆ ಮೀರಿತು. ಎಲಾ ಭೀಷ್ಮ, ಗುರುವಾದ ನನ್ನ ಮಾತನ್ನು ತಿರಸ್ಕರಿಸುವೆಯಾ? ನಿನ್ನನ್ನು ಶಪಿಸುತ್ತೇನೆ. ಶಾಪ ಬೇಕಿಲ್ಲದಿದ್ದರೆ ನನ್ನೊಡನೆ ಯುದ್ಧಕ್ಕೆ ಸಿದ್ಧನಾಗು ಎಂದು ಗರ್ಜಿಸಿದ. ಭೀಷ್ಮನು ಸಂದಿಗ್ಧ ಸ್ಥಿತಿಯಲ್ಲಿ ಸಿಲುಕಿಕೊಂಡ. ಯುದ್ಧ ಮಾಡಲೇಬೇಕೆಂದರೆ ಯುದ್ಧ ಮಾಡುತ್ತೇನೆ. ಗುರುವೇ, ನಿಮ್ಮ ಈ ಪ್ರೀತಿಯ ಶಿಷ್ಯನನ್ನು ದಯವಿಟ್ಟು ಶಪಿಸಬೇಡಿ ಎಂದ.
ಇಬ್ಬರ ನಡುವೆ ಘೋರ ಯುದ್ಧ ಆರಂಭವಾಯಿತು. ನೋಡುವುದಕ್ಕೆಂದು ದೇವತೆಗಳೆಲ್ಲ ಅಂತರಿಕ್ಷದಲ್ಲಿ ನೆರೆದರು. ಅನೇಕ ದಿನಗಳವರೆಗೆ ಯಾರೊಬ್ಬರೂ ಸೋಲಲೂ ಇಲ್ಲ, ಗೆಲ್ಲಲೂ ಇಲ್ಲ. ಕೊನೆಗೆ ಭೀಷ್ಮನು ಇಡೀ ಪ್ರಪಂಚವನ್ನೇ ನಾಶಗೊಳಿಸುವಂತಹ ಪ್ರಸ್ವಾಪವೆಂಬ ಅಸ್ತ್ರವನ್ನು ಬಳಸುವೆನೆಂದು ನಿರ್ಧರಿಸಿದನು. ಆಗ ದೇವತೆಗಳು ನಾರದನನ್ನು ರುದ್ರನನ್ನು ಮುಂದಿಟ್ಟುಕೊಂಡು ಭೀಷ್ಮನಲ್ಲಿಗೆ ಬಂದರು. ಭೀಷ್ಮ, ಈ ಯುದ್ಧವನ್ನು ನಿಲ್ಲಿಸು, ಅಸ್ತ್ರವನ್ನು ಬಿಡಬೇಡ. ನೀನು ಲೋಕವನ್ನು ನಾಶ ಮಾಡಲು ಜನಿಸಿದವನಲ್ಲ, ಅದಕ್ಕೆ ಬೇರೆಯವರು ಇದ್ದಾರೆ. ನೀನೇ ಮೊದಲು ಯುದ್ಧವನ್ನು ನಿಲ್ಲಿಸಬೇಕು. ಗುರುವನ್ನು ಯುದ್ಧ ನಿಲ್ಲಿಸುವಂತೆ ಮಾಡುವುದು ಅವನಿಗೆ ಅಪಮಾನ ಎಂದು ಮನವೊಲಿಸಿದರು. ಅದಕ್ಕೆ ಭೀಷ್ಮನು ಕೂಡ ಒಪ್ಪಿಕೊಂಡನು. ಭಾರ್ಗವನು ಶಿಷ್ಯನಾದ ಭೀಷ್ಮನನ್ನು ಆಲಂಗಿಸಿಕೊಂಡನು. ನೀನು ವೀರನಾಗಿರುವೆ, ನಿನ್ನನ್ನು ನಾನೂ ಸಹ ಸೋಲಿಸದಾದೆ. ಹೀಗೆ ಹೇಳುತ್ತಾ ಭಾರ್ಗವನು ಅಂಬೆಯ ಕಡೆಗೆ ತಿರುಗಿ, ಮಗು, ನೀನೇ ನೋಡಿದೆಯಲ್ಲವೇ, ನಾನು ನನ್ನಿಂದಾದಷ್ಟು ಪ್ರಯತ್ನಿಸಿದೆ. ಆದರೆ ಭೀಷ್ಮನ ಪ್ರತಿಜ್ಞೆಯನ್ನು ಮುರಿಯದಾದೆ. ಅವನು ಸತ್ಯಪಥದಿಂದ ಸ್ವಲ್ಪವೂ ಅತ್ತಿತ್ತ ಚಲಿಸುವವನಲ್ಲ. ದಯವಿಟ್ಟು ಹೊರಟು ಹೋಗು. ನಿನ್ನ ಬೇಡಿಕೆಯನ್ನು ಈಡೇರಿಸಲು ನನ್ನಿಂದ ಸಾಧ್ಯವಾಗಲಿಲ್ಲ. ಅಂಬೆ ಆ ಅರಣ್ಯವನ್ನು ಬಿಟ್ಟು ಬೇರೆಡೆಗೆ ಹೊರಟು ಹೋದಳು. ಬೇಸತ್ತ ಅವಳು ಈಶ್ವರನ ಪುತ್ರನಾದ ಷಣ್ಮುಖನನ್ನು ಕುರಿತು ಘೋರ ತಪಸ್ಸನ್ನು ಆಚರಿಸಿದಳು. ಅವಳ ಕಠೋರ ತಪಸ್ಸಿಗೆ ಮೆಚ್ಚಿ ಷಣ್ಮುಖನು ಪ್ರತ್ಯಕ್ಷನಾಗಿ ಎಂದೂ ಬಾಡದಂತಹ ಕಮಲದ ಹೂವಿನ ಹಾರವೊಂದನ್ನು ಅವಳಿಗೆ ಕೊಟ್ಟು, ಈ ಹಾರ ಯಾರು ಧರಿಸುತ್ತಾರೋ ಅವರು ಭೀಷ್ಮನ ಮರಣಕ್ಕೆ ಕಾರಣರಾಗುತ್ತಾರೆ ಎಂದು ಆಶೀರ್ವದಿಸಿ ಅದೃಶ್ಯನಾದನು. ಅಂಬೆಯು ಆ ಹಾರವನ್ನು ಸ್ವೀಕರಿಸಿ ಧೀರಾಧಿಧೀರ ಕ್ಷತ್ರಿಯರನ್ನು ಭೇಟಿ ಮಾಡಿ ಆ ಹಾರವನ್ನು ಧರಿಸಿ ಭೀಷ್ಮನನ್ನು ಸೋಲಿಸಿ ತನಗಾದ ಅವಮಾನಕ್ಕೆ ಪ್ರತೀಕಾರ ತೀರಿಸಿಕೊಳ್ಳಬೇಕೆಂದು ಕೇಳಿಕೊಂಡಳು. ಆದರೆ ರಣಕಲಿಯಾದ ಭೀಷ್ಮನ ಹೆಸರೆತ್ತಿದರೆ ನಡುಗುತ್ತಿದ್ದ ಅವರ್ಯಾರೂ ಭೀಷ್ಮನೊಡನೆ ಸೆಣಸಾಡಲು ಮುಂದೆ ಬರಲಿಲ್ಲ. ಕೊನೆಗೆ ಅವಳು ಮಹಾವೀರನಾದ ದ್ರುಪದನ ಬಳಿ ಹೋಗಿ ಅವನನ್ನು ಬೇಡಿಕೊಂಡಳು. ಅವಳು ಹೇಳಿದ್ದನ್ನೆಲ್ಲ ಸಾವಧಾನದಿಂದ ಕೇಳಿದ ದ್ರುಪದನು, ನಿನಗೆ ಒದಗಿದ ದುರ್ಗತಿ ಕಂಡು ನನಗೆ ದುಃಖವಾಗಿದೆ. ಆದರೆ ಭೀಷ್ಮನಲ್ಲದೆ ಇನ್ನಾರಾದರೂ ಆಗಿದ್ದರೆ ನಾನು ಇದನ್ನು ಕೈಗೆತ್ತಿಕೊಳ್ಳುತ್ತಿದ್ದೆ. ಆದರೆ ಭೀಷ್ಮನು ಯಾವಾಗಲೂ ನ್ಯಾಯಬದ್ಧನಾಗಿರುವನು. ಅವನೊಂದಿಗೆ ಯುದ್ಧ ಮಾಡಲು ನನಗೆ ಯಾವ ಕಾರಣವೂ ಇಲ್ಲ. ಅವನು ಅತ್ಯಂತ ಶಕ್ತನಷ್ಟೇ ಅಲ್ಲ, ಸತ್ಯಸಂಧ ಕೂಡ. ದಯವಿಟ್ಟು ಕ್ಷಮಿಸು, ನಿನ್ನ ಕೋರಿಕೆಯನ್ನು ನಾನು ನೆರವೇರಿಸಲಾರೆ ಎಂದು ಬಿಟ್ಟ. ಅಂಬೆಗೆ ಬಹಳ ನಿರಾಶೆಯಾಯಿತು. ಷಣ್ಮುಖನು ಅನುಗ್ರಹಿಸಿದ ಕಮಲ ಪುಷ್ಪ ಮಾಲೆಯನ್ನು ಅವಳು ಸಿಟ್ಟಿನಿಂದ ದ್ರುಪದನ ಸಭಾಂಗಣದ ಒಂದು ಕಂಬಕ್ಕೆ ಕಟ್ಟಿದಳು. ಇದ್ದಕ್ಕಿದ್ದಂತೆ ಅಂಬೆ ಮಾಡಿದ ಈ ಕೆಲಸದಿಂದ ದ್ರುಪದನು ತಲ್ಲಣಿಸಿದನು. ಕ್ರೋಧದಿಂದ ಅಂಬೆ ಮಾಲೆಯನ್ನು ಅಲ್ಲೇ ಬಿಟ್ಟು ಸಭಾತ್ಯಾಗ ಮಾಡಿದಳು. ಯಾರೊಬ್ಬರಿಗೂ ಅದನ್ನು ಮುಟ್ಟಲು ಅವಕಾಶವಾಗದಂತೆ ದ್ರುಪದನು ಅದಕ್ಕೆ ಕಾವಲು ಹಾಕಿದನು.
ಅಂಬೆ ಮತ್ತೊಮ್ಮೆ ಕಾಡಿಗೆ ಹೋಗಿ ಮತ್ತೊಮ್ಮೆ ಉಗ್ರ ತಪಸ್ಸಿಗೆ ಕುಳಿತಳು. ಅವಳ ಹೃದಯದಲ್ಲಿ ಭೀಷ್ಮನ ಮೇಲಣ ದ್ವೇಷ ಸೇಡುಗಳಲ್ಲದೆ ಇನ್ನು ಯಾವ ಭಾವಕ್ಕೂ ಅವಕಾಶವಿರಲಿಲ್ಲ. ಭೀಷ್ಮನು ಸಾಯುವುದನ್ನು ನೋಡುವುದೊಂದನ್ನು ಬಿಟ್ಟು ಅವಳಿಗೆ ಇನ್ನಾವ ಆಸೆಯೂ ಇರಲಿಲ್ಲ. ಅವಳ ತಪಸ್ಸು ಬಹುಕಾಲ ಮುಂದುವರಿಯಿತು. ಕೊನೆಗೊಮ್ಮೆ ಭಗವಂತ ಶಂಕರನು ಅವಳ ಮುಂದೆ ಪ್ರತ್ಯಕ್ಷನಾಗಿ, ಮಗು, ದುಃಖಿಸಬೇಡ. ಮುಂದಿನ ಜನ್ಮದಲ್ಲಿ ನೀನೇ ಭೀಷ್ಮನನ್ನು ಕೊಲ್ಲುವೆ ಎಂದ. ಅಂಬೆಗೆ ತಾಳ್ಮೆ ತಪ್ಪಿತು. ಅವಳೆಂದಳು, ಮುಂದಿನ ಜನ್ಮದಲ್ಲಿ ಈ ದ್ವೇಷ ಜ್ಞಾಪಕವಿರುವುದಿಲ್ಲ. ನಾನು ಅವನನ್ನು ಕೊಲ್ಲಬಹುದು. ಆದರೆ ಸೇಡು ತೀರಿಸಿಕೊಂಡ ತೃಪ್ತಿ ನನಗಿರುವುದಿಲ್ಲ. ಅವನನ್ನು ನಾನು ಈಗಲೇ ಕೊಲ್ಲಬೇಕು. ಶಂಕರನು ನಕ್ಕನು. ಹೆದರಬೇಡ. ಈ ಜನ್ಮದ ಪ್ರತಿಯೊಂದು ಘಟನೆಯನ್ನು ನೀನು ಮುಂದಿನ ಜನ್ಮದಲ್ಲಿ ನೆನಪಿನಲ್ಲಿಡುವೆ. ಪಾಂಚಾಲ ರಾಜ ದ್ರುಪದನ ಮಗಳಾಗಿ ಹುಟ್ಟುವೆ. ಮೊದಲು ಸ್ತ್ರೀಯಾಗಿದ್ದು ಆನಂತರ ಪುರುಷನಾಗುವೆ. ನೀನು ಖಂಡಿತವಾಗಿಯೂ ನಿನ್ನ ಶತ್ರು ಭೀಷ್ಮನನ್ನು ಕೊಂದು ಸೇಡು ತೀರಿಸಿಕೊಳ್ಳುವೆ ಎಂದು ನಾನು ಭರವಸೆ ಕೊಡುತ್ತೇನೆ ಎಂದರು. ನಂತರ ಅಂಬೆಯು ದೊಡ್ಡದೊಂದು ಚಿತೆಯನ್ನೇರ್ಪಡಿಸಿಕೊಂಡು ಉರಿಯುತ್ತಿರುವ ಅದರಲ್ಲಿ ಹಾರಿ ದೇಹತ್ಯಾಗ ಮಾಡಿದಳು. ಇತ್ತ ದ್ರುಪದ ರಾಜನಿಗೆ ಸಂತಾನವಿರಲಿಲ್ಲ. ಅವನು ಸಂತಾನದ ಬಯಕೆಯಿಂದ ನೇರವಾಗಿ ಅರಣ್ಯಕ್ಕೆ ಬಂದು ರುದ್ರದೇವನನ್ನು ಕುರಿತು ತಪಸ್ಸನ್ನಾಚರಿಸಿದನು. ರುದ್ರದೇವನು ಪ್ರತ್ಯಕ್ಷನಾಗಿ, ರಾಜ, ನಿನಗೀಗ ಹೆಣ್ಣು ಮಗು ಜನಿಸುವುದು. ಅದೇ ಕೆಲವು ಕಾಲದ ತರುವಾಯ ಗಂಡಾಗಿ ಬಿಡುವುದು ಎಂಬ ಷರತ್ತನ್ನಿತ್ತು ಅಂತರ್ಧಾನವಾದನು. ಹೀಗೆ ಕಾಲಚಕ್ರ ಉರುಳಿತು. ದ್ರುಪದನ ಪಟ್ಟದರಸಿ ಗರ್ಭಧರಿಸಿದಳು. ನವಮಾಸ ಕಳೆದು ಒಂದು ಶುಭ ಮುಹೂರ್ತದಲ್ಲಿ ಹೆಣ್ಣು ಮಗುವನ್ನು ಹೆತ್ತಳು. ಅಂಬೆಯೇ ದ್ರುಪದನ ಮಡದಿಯಲ್ಲಿ ಹೆಣ್ಣು ಮಗುವಾಗಿ ಹುಟ್ಟಿದ್ದಳು. ಆದರೆ ದ್ರುಪದರಾಜನು ತನಗೆ ಪುತ್ರ ಸಂತಾನವಾಯಿತೆಂದು ರಾಜ್ಯದಲ್ಲಿ ಡಂಗೂರ ಸಾರಿದನು. ಈ ಮಗು ಹೆಣ್ಣು ಎನ್ನುವುದನ್ನು ತಂದೆ ತಾಯಿಗೆ ಬಿಟ್ಟರೆ ಮತ್ಯಾರಿಗೂ ತಿಳಿಯದಂತೆ ಗೌಪ್ಯವಾಗಿ ಇಡಲಾಯಿತು ಮತ್ತು ಆ ಮಗುವಿಗೆ ಶಿಖಂಡಿ ಎಂದು ಹೆಸರಿಟ್ಟರು. ಹೀಗೆ ಅಂಬೆಯೇ ಶಿಖಂಡಿಯಾಗಿ ಜನಿಸಿದ್ದಳು. ವೀಕ್ಷಕರೇ, ನಮ್ಮ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಒಂದು ಲೈಕ್ ಕೊಡಿ ಹಾಗೂ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ಸಂಚಿಕೆಯಲ್ಲಿ ಶಿಖಂಡಿಯ ಯೌವನದ ಕುರಿತು ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಧನ್ಯವಾದಗಳು.